ಎಲ್ರಿಗೂ ನಮಸ್ಕಾರ. ನಾನು ಗಿರೀಶ್ ಮಟ್ಟಣ್ಣವರ್. ಮೊದಲನೇ ಸಾರಿ ಈ SAS Kannada news ಚಾನೆಲ್ನ ಲೈವಲ್ಲಿ ಮಾತಾಡ್ತಾ ಇದ್ದೀನಿ. ಈ ಚಾನೆಲ್ನ ನಮ್ಮ ಸ್ನೇಹಿತರು ಏನಿದ್ದಾರೆ, ಒಂದು ಕೋ ಇನ್ಸಿಡೆನ್ಸ್ ಇದು. ನಾನು ವೆಹಿಕಲ್ನ ಬುಕ್ ಮಾಡಿದಾಗ ಅವರೇ ಡ್ರೈವಿಂಗ್ ಮಾಡ್ಕೊಂಡು ಬಂದರು ರ್ಯಾಪಿಡೋದಲ್ಲಿ. ಆದರೆ ಅವರು ನಮ್ಮನ್ನು ನೋಡಿ ಸೌಜನ್ಯ ಹೋರಾಟದ ಬಗ್ಗೆ ಭಾಳಷ್ಟು ಆಸಕ್ತಿಯನ್ನು ತೋರಿಸಿದರು, ಅದರ ಬಗ್ಗೆ ಒಂದು ಕಾಳಜಿ ತೋರಿಸಿದರು. ಹೀಗಾಗಿ ಅವರು ಕೂಡ ಸಾಕಷ್ಟು ದಿನಗಳಿಂದ ಆ ಪ್ರಕರಣವನ್ನು ಫಾಲೋ ಅಪ್ ಮಾಡ್ತಾ ಇದ್ದಾರೆ, ಸೌಜನ್ಯಳಿಗೆ ನ್ಯಾಯ ಸಿಗಲಿ ಅಂತ. ಪ್ರಮುಖ ಪ್ರಕರಣದ ಆದೇಶ ಇತ್ತು, ಸೌಜನ್ಯ ಪರವಾಗಿ ಹೋರಾಟ ಮಾಡಬಾರದು ಅಂತ ಹೇಳಿ ಏನು ಅತ್ಯಾಚಾರಿಗಳ ಪರವಾದಂತಹ ಒಂದು ಕುಟುಂಬ ಒಂದು ಆದೇಶವನ್ನು ತಗೊಂಡು ಬಂದಿತ್ತು ಹೈಕೋರ್ಟ್ನಲ್ಲಿ. ಅದರ ವಿರುದ್ಧವಾಗಿ ನಾವು ನಮ್ಮ ನ್ಯಾಯವಾದಿಗಳಾದಂತಹ ಶ್ರೀ ತಾರನಾಥ್ ಪೂಜಾರಿ ಅವರು ಸೀನಿಯರ್ ಕೌನ್ಸಿಲ್ ಅವರು, ಆನಂತರ MR Balakrishna ಅವರು ಕೂಡ ಸೀನಿಯರ್ ಅಡ್ವೊಕೇಟ್ ಇದ್ದಾರೆ. ಆನಂತರ ನಮ್ಮ ಹೋರಾಟಗಾರ ಮಿತ್ರರಾದಂಥ ಅಡ್ವೊಕೇಟ್ ಮೋಹಿತ್ ಅವರು ಮತ್ತು ಟಿ ಜಯಂತ್ ಅವರು ಎಲ್ಲರೂ ಕೂಡ ಆ ಕೋರ್ಟ್ನಲ್ಲಿ ಹೋದಾಗ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಏನಂತ ಹೇಳಿದರೆ, ಸೌಜನ್ಯ ಮೊದಲನೇ ಅಂಶ, ಸೌಜನ್ಯ ಹೋರಾಟವನ್ನು ಮಾಡಬೇಡಿ ಅಂತೇನು ಹೇಳಿಲ್ಲ. ಆದರೆ ಹೋರಾಟ ಅದು ಪಬ್ಲಿಕ್ಕಲ್ಲಿ ನೀವು ಒಬ್ಬ ಇಂಡಿವಿಜುವಲ್ ವ್ಯಕ್ತಿಯ ವಿರುದ್ಧವಾಗಿ ಡಿರೋಗೇಟರಿ ಸ್ಟೇಟ್ಮೆಂಟ್ ಅನ್ನ ಕೊಡಬಾರದು. ಅಂದ್ರೆ ಇಂಡಿವಿಜುವಲ್ ವ್ಯಕ್ತಿ ಅಂದ್ರೆ ಅವರೇ ಹೆಸರು ತಗೊಂಡು ಹೇಳಿದ್ದಾರೆ, ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಅವರ ಕುಟುಂಬದ ವಿರುದ್ಧ ಯಾವುದೇ ಅವಹೇಳನಕಾರಿಯಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾತನಾಡಬಾರದು ಅಂತ ಹೇಳಿದ್ದಾರೆ. ಹೀಗಾಗಿ ಈ ಒಂದು ಏನೋ ಅವರು ಆದೇಶ ಮಾಡಿದ್ದಾರೆ, ನಮ್ಮ ಪರವಾದಂತಹ ನ್ಯಾಯವಾದಿಗಳು ಕೂಡ ನಮ್ಮ ವಾದವನ್ನ ಮುಂದಿಟ್ಟಿದ್ರು ಇವತ್ತು ಮತ್ತೆ ಹಿಂದಿನ ಕಲಾಪ ನ್ಯಾಯಾಲಯದ ಕಲಾಪದಲ್ಲಿನೂ ಕೂಡ ಅವಧಿಯಲ್ಲಿನೂ ಕೂಡ ಕೆಲವೊಂದು ವಾದಗಳನ್ನ ನಾವು ಕೂಡ ಮುಂದಿಟ್ಟಿದ್ವು. ಏನಂತ ಹೇಳಿದ್ರೆ, ಆ ವ್ಯಕ್ತಿ ಮತ್ತು ಆ ಕುಟುಂಬದ ವಿರುದ್ಧ ಅನೇಕ ಆರೋಪಗಳಿದೆ. ಉದಾಹರಣೆಗೆ ಆನೆ ಮಾವುತನ ಡಬಲ್ ಮರ್ಡರ್ ಕೇಸ್, ಅವ್ರ ಹೆಸರೇ ಇದೆ. ಆನಂತರ ಆ ಕುಟುಂಬದ ಹೆಸರೇ ಇದೆ. ಆನಂತರ ಇವತ್ತು ಇಡೀ ರಾಜ್ಯಾದ್ಯಂತ ಮೈಕ್ರೋ ಫೈನಾನ್ಸ್ ಮೀಟರ್ ಬಡ್ಡಿ ದಂಧೆ ಏನಿದೆ, ಅವರ ಇನ್ಸ್ಟಿಟ್ಯೂಟು, ಅವರ ಕುಟುಂಬ ಮತ್ತು ಆ ವ್ಯಕ್ತಿಯ ವಿರುದ್ಧ ಅನೇಕ ದೂರುಗಳು ಪೊಲೀಸ್ ಠಾಣೆಯಲ್ಲಿ ದೂರುಗಳು ದಾಖಲಾಗ್ತಾ ಇದೆ. ಹೀಗಾಗಿ ಪ್ರತಿಭಟನೆ ಮಾಡೋದು ತಪ್ಪ ಅನ್ನೋ ಒಂದು ಮಾತನ್ನು ಕೂಡ, ವಾದವನ್ನು ಕೂಡ ನಾವು ಮುಂದಿಟ್ಟಿದ್ವಿ. ಆದರೆ ಇಲ್ಲಿ ನ್ಯಾಯಾಧೀಶರು ಎಲ್ಲಿ ಈ ಒಂದು ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ, ನೀವು ಇನ್ನೊಂದು ಅವ್ರ ಮಾತು ಹೇಳ್ತಾರೆ, ಇದನ್ನು ಹೇಳ್ತಾನೆ, ನಿಮಗೆ ಅವರ ವಿರುದ್ಧ ಏನಾದರೂ ಏನೋ ನಿಮಗೆ ಅಗ್ರೀವ್ ಆಗಿದ್ರೆ, ತೊಂದರೆ ಆಗಿದ್ರೆ, ಆ ವ್ಯಕ್ತಿಯ ಕುಟುಂಬದ ವಿರುದ್ಧ ನಿಮಗೆ ತೊಂದರೆ ಆಗಿದ್ರೆ, if you are aggrieved, Mahesh Shetty Thimarodi ಅವರು ಹೇಳ್ತಾರೆ ಅವರು, if you are aggrieved, ನೀವು ಅಗ್ರೀವ್ಡ್ ಅಂದ್ರೆ ನಿಮಗೆ ಏನಾದರೂ ತೊಂದರೆಗೆ ಒಳಗಾಗಿದ್ರೆ ನೀವು ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳೋದಕ್ಕೆ ಕಾನೂನು ರೀತಿಯಾಗಿ ನೀವು ಹೆಜ್ಜೆಯನ್ನ ಇಡಿ ಅಂತ ಹೇಳಿದ್ದಾರೆ. ಮತ್ತೆ ಪೊಲೀಸ್ ಠಾಣೆಗೆ ನೀವು ಕಂಪ್ಲೇಂಟ್ ಕೊಟ್ಟರೆ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನುವಂತ ಒಂದು ಆಶಾದಾಯಕವಾದಂತಹ ಮಾತು ಕೂಡ ಈ ಆದೇಶದಲ್ಲಿ ಬಂದಿದೆ. ಅಂದ್ರೆ ಮೌಖಿಕವಾಗಿ ಆದೇಶ ಆಗಿದೆ. ಆದ್ರೆ ಇಲ್ಲಿ ನಾವು ಗಮನಿಸಬೇಕಾಗಿರೋದು ಮತ್ತು ನಮ್ಮ ವಾದ ಏನು ಅಂತ ಹೇಳಿದ್ರೆ, ಕಾನೂನು ಯಾವಾಗ ಸರಿಯಾಗಿ ತನ್ನ ಕೆಲಸ ಮಾಡೋದಿಲ್ಲ, ಫಾರ್ ಎಕ್ಸಾಂಪಲ್ ಪೊಲೀಸ್ ಠಾಣೆ ದೂರನ್ನೇ ತೆಗೆದುಕೊಳ್ಳೋದಿಲ್ಲ, ಅವಾಗ ಸಹಜವಾಗಿ ಜನರು ಪ್ರತಿಭಟನೆಗೆ ಇಳಿತಾರೆ, ಇಳಿಬೇಕಾಗತ್ತೆ. ಬಹುಶಃ ಆ ನ್ಯಾಯಾಧೀಶರಿಗೆ ಗೊತ್ತಿಲ್ಲ ಅಲ್ಲಿ ಆ ಸಂದರ್ಭದಲ್ಲಿ, ನಾನು ಈಗಿನ ಮಾತಾಡ್ತಾ ಇಲ್ಲ, ಆ ಸಂದರ್ಭದಲ್ಲಿ ಮತ್ತು ಆನೆ ಮಾವುತನ ಡಬಲ್ ಮರ್ಡರ್ ಕೇಸ್ ಆದಾಗ ಆ ಹತ್ಯೆಗೆ ಒಳಗಾದಂತಹ ನಾರಾಯಣನ ಹೆಂಡತಿನೇ ಕಂಪ್ಲೇಂಟ್ ಕೊಟ್ಟರೆ ಅವರು ದೂರು ತಗೊಂಡಿಲ್ಲ ಪೊಲೀಸ್ ಠಾಣೆಯಲ್ಲಿ. ಈಗಲೂ ಕೂಡ ಒಂದು ಭಯದ ವಾತಾವರಣ ಇದೆ. ಪೊಲೀಸರು ಏನು ಅತ್ಯಂತ ಮುಕ್ತವಾಗಿ ಕಾನೂನು ರೀತಿ ಕೆಲಸನೇ ಮಾಡದೇ ಇರುವಂತಹ ವಾತಾವರಣ ಇರಬೇಕಾದ್ರೆ ಸಹಜವಾಗಿ ನಾಗರಿಕರು ದಂಗೆ ಏಳುವುದಾಗ್ಲಿ ಅಥವಾ ದಂಗೆ ಏಳೋಕ್ಕಿಂತ ಒಂದು ಪ್ರತಿಭಟನೆ ಕಾನೂನಿನ ಚೌಕಟ್ಟಿನಲ್ಲಿ ಪ್ರತಿಭಟನೆ ಮಾಡೇ ಮಾಡ್ತಾರೆ. ಅದು ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಫಂಡಮೆಂಟಲ್ ರೈಟ್ ಆಗುತ್ತೆ, ಸಂವಿಧಾನಿಕ ಹಕ್ಕಾಗುತ್ತೆ. ಇಲ್ಲಿ ಎಲ್ಲೋ ಒಂದು ಕಡೆ ಇವತ್ತಿನ ಈ ನ್ಯಾಯಾಧೀಶರು ಸಂವಿಧಾನಿಕ ಹಕ್ಕನ್ನ, ಕಾನ್ಸ್ಟಿಟ್ಯೂಷನಲ್ ರೈಟ್ ಅನ್ನ ತಡೆ ಹಿಡಿಯೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ಅನ್ನೋದು ನನ್ನ ವೈಯಕ್ತಿಕವಾದಂತಹ ಅಭಿಪ್ರಾಯ. ಯಾಕಂತ ಹೇಳಿದ್ರೆ ಇವರು ಕಳೆದ ಒಂದು 2-3 ಅವಧಿಯಲ್ಲಿ, ಅಂದ್ರೆ ಇವತ್ತಿನ ಹಿಂದಿನ ಅವಧಿ, ಅದಕ್ಕಿಂತ ಹಿಂದಿನ ಅವಧಿಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅಫಿಡವಿಟ್ ಬರೆದು ಕೊಡಬೇಕು ಅಂತ ಬಹಳ ಒತ್ತಾಯ ಮಾಡಿದರು. ಯಾರು? ಸ್ವತಃ ನ್ಯಾಯಾಧೀಶರೇ. ನೀವು ಆ ಕುಟುಂಬದ ವಿರುದ್ಧ ನೀವು ಏನು ಮಾತಾಡಬಾರ್ದು, ನಾನು ಮಾತಾಡೋದಿಲ್ಲ ಅಂತ ನೀವು ಬರೆದು ಕೊಡ್ತೀರಾ ಅಂತ ಕೇಳಿದ್ರು. ಅದಕ್ಕೆ ಆನಂತರ ಸೌಜನ್ಯ ಹೆಸರಿನಲ್ಲಿ ಯಾವುದೇ ಪ್ರತಿಭಟನೆಯನ್ನ ಮಾಡುವುದಿಲ್ಲ ಅಂತ ನೀವು ಬರೆದು ಕೊಡಿ ಅಂತ ಕೇಳಿದ್ರು. ಅದಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ಯಾವ ಕಾರಣಕ್ಕೂ ಕೂಡ ಸೌಜನ್ಯ ಹೋರಾಟ ನಿಲ್ಲಿಸ್ತೀನಿ ಅಂತ ನಾನು ಬರೆದು ಕೊಡುವುದಿಲ್ಲ, ಆನಂತರ ಆ ವ್ಯಕ್ತಿಗಳ ವಿರುದ್ಧ ನಾನು ಮಾತನಾಡುವುದಿಲ್ಲ ಅಂತ ನಾನು ಬರೆದು ಕೊಡುವುದಿಲ್ಲ, ಅಫಿಡವಿಟ್ ನಾನು ಸಲ್ಲಿಸುವುದಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಸೌಜನ್ಯ ಹೋರಾಟವನ್ನು ನಾವು ಕೈ ಬಿಡುವುದಿಲ್ಲ ಅನ್ನೋದು ನಮ್ಮ ಒಂದು ಸ್ಪಷ್ಟ ನಿಲುವು. ಎಲ್ಲರೂ ಕೂಡ ಅವರ ಅವರ ಅತ್ಯಾಚಾರಿಗಳ ಪರವಾದಂತ ಆ ಒಂದು ಟೀಮ್ ಏನಿತ್ತು, ಅಡ್ವೊಕೇಟ್ ಇತ್ತು, ಅವರೆಲ್ಲ ಬಹಳ ಪ್ರಯತ್ನ ಪಟ್ಟರು. ಆದ್ರೆ ನನಗೆ ಬೇಜಾರಾಗಿದ್ದು, ಸ್ವತಃ ನ್ಯಾಯಾಧೀಶರೇ ಹೇಳಿದ್ದು ನಮ್ಗೆ ಬಹಳ ಬೇಜಾರಾಗಿದೆ. ಅವರೇ ಸ್ವತಃ ಮುಂದೆ ನಿಂತ್ಕೊಂಡು ನೀವು ಅಫಿಡವಿಟ್ ಅನ್ನು ಹಾಕಿ ಅವರ ಹೆಸರನ್ನ ತಗೊಳ್ಳೋದಿಲ್ಲ, ಸೌಜನ್ಯ ಹೆಸರನ್ನ ತಗೊಳ್ಳೋದಿಲ್ಲ ಅಂತ ನ್ಯಾಯಾಧೀಶರೇ ಹೇಳಿದ್ದು. ಇದರಲ್ಲಿ ಅವರ ಪರವಾದಂತ ಅಡ್ವೊಕೇಟ್ ಯಾರು, ನ್ಯಾಯಾಧೀಶರು ಯಾರು ನಮ್ಗೆ ಸರಿಯಾಗಿ ಅರ್ಥನೇ ಆಗಲಿಲ್ಲ. ಆದರೂ ಕೂಡ ಒಂದು ಸಮಾಧಾನಕರ ವಿಷಯ ಅಂತ ಹೇಳಿದ್ರೆ, ನೀವು ಸೌಜನ್ಯ ಹೋರಾಟವನ್ನ ಮಾಡಲೇಬೇಡಿ ಅಂತ ಎಲ್ಲೂ ಕೂಡ ಹೇಳಿಲ್ಲ. ಇದರ ಮುಖಾಂತರ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲೆ ಇದ್ದಂತಹ ಒಂದು ಏನು ಕಂಟೆಂಪ್ಟ್ ಇದೆ ಮತ್ತು ಹಿಂದೆ ಮಾಡಿದಂತಹ ಆದೇಶ ಇವತ್ತಿನ ಆದೇಶದ ಮುಂದೆ ಅದು ರದ್ದಾಗಿದೆ ಅನ್ನುವಂತ ಅಭಿಪ್ರಾಯ ನಮ್ಮ ಹಿರಿಯ ನ್ಯಾಯವಾದಿಗಳು ಮತ್ತು ಕಾನೂನು ತಜ್ಞರು ಹೇಳಿದ್ದಾರೆ. ಇನ್ನು ಮುಂದೆ ಕಾನೂನಿನ ಚೌಕಟ್ಟಿನಲ್ಲಿಯೇ ಸೌಜನ್ಯ ಹೋರಾಟಗಳನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದಲ್ಲಿ ಖಂಡಿತ ಪ್ರಾರಂಭ ಆಗುತ್ತೆ. ಇದೊಂದು ನಮಗೆಲ್ಲ ಒಂದು ರಿಲೀಫ್ ಸಿಕ್ಕಿದೆ. ಆದರೆ ನಮ್ಮ ಸಂವಿಧಾನಿಕ ಹಕ್ಕನ್ನ ಕಸ್ಕೊಂಡಿರೋದ್ರ ಸಲುವ ಅದರ ವಿರುದ್ಧವಾಗಿ ಒಂದು ಮೇಲ್ಮನವಿ ಸಲ್ಲಿಸುವಂತಹ ಪ್ರಯತ್ನ, ಅದಕ್ಕೆ ಕುರಿತಾದಂತಹ ಎಲ್ಲ ಒಂದು ಸಿದ್ಧತೆಗಳನ್ನ ನಮ್ಮ ಕಾನೂನು ತಜ್ಞರು, ನಮ್ಮ ನ್ಯಾಯವಾದಿಗಳೇನಿದ್ದಾರೆ ಅವರ ಮುಖಾಂತರ ಆ ಒಂದು ಹೆಜ್ಜೆಯನ್ನ ನಾವು ಇಡ್ತಾ ಇದ್ದೀವಿ. ಎಲ್ಲರೂ ಕೂಡ ದಯವಿಟ್ಟು ಈ ರಾಜ್ಯದ ಪ್ರತಿಯೊಬ್ಬ ನಾಗರಿಕರಿಗೆ ಹೇಳ್ತಾ ಇದ್ದೀನಿ, ನಮ್ಮ ಹಕ್ಕುಗಳ ಪರವಾಗಿ ನಾವು ಧ್ವನಿಯನ್ನ ಎತ್ತಲೇಬೇಕಾಗತ್ತೆ. ನಾವು ಸಾಮಾಜಿಕ, ನಾವು ಏನು ಜನಸಾಮಾನ್ಯರು ಒಗ್ಗಟ್ಟಾಗಬೇಕು. ಸೌಜನ್ಯ ಹೋರಾಟ ಏನಿದೆ ಇದು VIP versus common man ಹೋರಾಟ. ದೊಡ್ಡ ದೊಡ್ಡ ಅಡ್ವೊಕೇಟ್ಗಳು ಒಂದು ಹಿಯರಿಂಗಿಗೆ 10 ಲಕ್ಷ 15 ಲಕ್ಷ ತಗೊಳ್ಳುವಂತ ಅಡ್ವೊಕೇಟ್ ಅವರು ಪರವಾಗಿದ್ದಾರೆ. ಆದರೆ ಒಳ್ಳೆಯ ಮನಸ್ಸಿರುವಂತಹ ಅಡ್ವೊಕೇಟ್ಗಳು ಸೌಜನ್ಯ ಪರವಾಗಿದ್ದಾರೆ. ದೊಡ್ಡ ದೊಡ್ಡ ವ್ಯಾಪಾರಿಗಳು, ಬಿಸ್ನೆಸ್ ಮ್ಯಾನ್ ಅವ್ರ ಪರವಾಗಿದ್ದಾರೆ. ಚಿಕ್ಕ ಪುಟ್ಟ ವ್ಯಾಪಾರಿಗಳು ಸೌಜನ್ಯ ಪರ ಹೋರಾಟದಲ್ಲಿದ್ದಾರೆ. ದೊಡ್ಡ ದೊಡ್ಡ ರಾಜಕೀಯ ನಾಯಕರು, ಆ VIP ರಾಜಕೀಯ ನಾಯಕರು, ಸೆಲೆಬ್ರಿಟಿಗಳು ಆ ಅತ್ಯಾಚಾರಿಗಳ ಪರವಾಗಿದ್ದಾರೆ. ಆದರೆ ಆ ರಾಜಕೀಯ ಪಕ್ಷದ ಕಾರ್ಯಕರ್ತರು ಹೋರಾಟದ ಪರವಾಗಿದ್ದಾರೆ. ಅಂದ್ರೆ it is VIP versus common man ಅನ್ನುವಂತ ಹೋರಾಟ. ದಯವಿಟ್ಟು ಎಲ್ಲರೂ ಕೂಡ ಬೆಂಬಲವನ್ನು ಕೊಡಿ. ಈ ಹೋರಾಟದ ಬಗ್ಗೆ ಮಾತಾಡ್ತಕ್ಕಂತಹ ಅನೇಕ ಯೂಟ್ಯೂಬ್ಗಳನ್ನ, ಇವರ ರಕ್ತ ಹೀರುವಂತಹ ಬಡ್ಡಿ ದಂಧೆ, ಇವರ ಇನ್ಸ್ಟಿಟ್ಯೂಟ್ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಹೆಸರನ್ನ ಮುಂದಿಟ್ಕೊಂಡು ಮಾಡ್ತಾ ಇರುವಂತಹ ಅಕ್ರಮ ಮೀಟರ್ ಬಡ್ಡಿ ದಂಧೆ ವಿರುದ್ಧ ಮತ್ತು ಸೌಜನ್ಯ ಪರ ಇರುವಂತಹ ಅನೇಕ ಯೂಟ್ಯೂಬ್ಗಳನ್ನ ಮುಚ್ಚಿಸುವಂತಹ ಕೆಲಸಕ್ಕೂ ಕೂಡ ಇವರು ಕೈ ಹಾಕಿದ್ದಾರೆ. ಆದರೆ ನಾಗರಿಕರ ಧ್ವನಿ, ಜನಸಾಮಾನ್ಯನ ಧ್ವನಿಯನ್ನ ಯಾರೂ ಕೂಡ ಮುಚ್ಚಿ ಹಾಕೋದಕ್ಕೆ ಹಾಕೋದಿಲ್ಲ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ. ಅದಕ್ಕಾಗಿ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ಹೋರಾಟವನ್ನ, ಪ್ರತಿಯೊಬ್ಬ ಜನಸಾಮಾನ್ಯರು ಕೂಡ ಈ ಹೋರಾಟವನ್ನ ಬೆಂಬಲಿಸಬೇಕು ಅಂತ ಈ SAS news Kannada YouTube channel ಮುಖಾಂತರ ನಾನು ಎಲ್ಲರಿಗೂ ಕೂಡ ವಿನಂತಿಯನ್ನ ಮಾತಾಡ್ತಾ ಇದ್ದೀನಿ. Justice for Soujanya. ನಮಸ್ತೆ.